ಬೈಂದೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ವಿವಿಧ ಗ್ರಾಮಗಳಲ್ಲಿ ಅಂದಾಜು ಇಪ್ಪತ್ತೆರಡು ಪಾಯಿಂಟ್ ಸೊನ್ನೆ ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಹದಿಮೂರು ಕಾಮಗಾರಿಗಳು ನಿರ್ಮಿಸಲು ಉದ್ದೇಶಿಸಲಾಗಿದೆ ಎಂದು ಬೈಂದೂರು ಕ್ಷೇತ್ರದ ಶಾಸಕ ಹಾಗೂ ರಾಜ್ಯ ರಸ್ತೆ ಸಾರಿಗೆ ಅಭಿವೃದ್ಧಿ ನಿಗಮದ ಅಧ್ಯಕ್ಷ K. Gopal Poojary ಹೇಳಿದ್ದಾರೆ. ಇಲ್ಲಿಗೆ ಸಮೀಪದ ಹೊಸಾಡು ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದರು.
ಇಪ್ಪತ್ತು ಇಪ್ಪತ್ತೆರಡು ಕೋಟಿ ಪಾಯಿಂಟ್ ಒಂದು ಲಕ್ಷದಲ್ಲಿ ಸುಮಾರು ಹದಿಮೂರು ಕಾಮಗಾರಿಯನ್ನ ಇವತ್ತು ಗುದ್ದಲಿ ಪೂಜೆ ನೆರವೇರಿಸ್ತಾ ಇದ್ದೇವೆ. ಬಹಳ ಅದರಲ್ಲೂ ವಿಶೇಷವಾಗಿ ಅತ್ಯಂತ ಅವಶ್ಯಕತೆ ಇರ್ತಕ್ಕಂಥ ಭಾಗದಲ್ಲಿ ನಾವು ಪ್ರದೇಶವನ್ನು ಆಯ್ಕೆ ಮಾಡಿದ್ದೇವೆ. ಒಂದು ಮಣಿಯಾಡಿ ಬೌಲಾಡಿ ನಿಯಾಣಿ ಹೆರಂಜಾಲ್ ರಸ್ತೆ two point four one kilometre ಮೂರು ಕೋಟಿ ಇಪ್ಪತ್ತ್ಮೂರು ಲಕ್ಷ. ಅದೇ ರೀತಿ ಬಿ ನಾಡ ಅಡುವಿನ ಕಳುವಿನ ಬಾಗಿಲು ಒನ್ ಪಾಯಿಂಟ್ ಸಿಕ್ಸ್ ಏಟ್ ಇನ್ನೂರ ಹನ್ನೆರಡು ಲಕ್ಷ. ಅದೇ ರೀತಿ ಬ್ಯಾಟಣಿ ಮಡುಕೋಡ್ಲು ರಸ್ತೆ ಅಭಿವೃದ್ಧಿ ಒಂದು ಕಿಲೋಮೀಟ್ರ್ ತೊಂಬತ್ತೊಂಬತ್ತು ಪಾಯಿಂಟ್ ಫೋರ್ ಜೀರೋ ಲಕ್ಷ. ಇಡೀ ಕುನ್ನಾಡಿ ಗೋತೆಯಿಂದ ಹೊಸೂರು ರಸ್ತೆ ಎರಡು ಟೂ ಪಾಯಿಂಟ್ ಒನ್ ಸಿಕ್ಸ್ ಇನ್ನೂರ ಹದಿನೇಳು ಪಾಯಿಂಟ್ ಸೆವೆನ್ ಜೀರೋ ಲಕ್ಷ. ಅದೇ ರೀತಿ ಗುಜ್ಜಾಡಿಯಿಂದ ಕಳುಹಿತ್ಲು ಒನ್ ಪಾಯಿಂಟ್ ಫಿಫ್ಟೀನ್ ನೂರ ಮೂವತ್ತೈದು ಪಾಯಿಂಟ್ ಒನ್ ಜೀರೋ ಲಕ್ಷ. ದೊಡ್ಡ ಮನೆಯಿಂದ ಕಾತ್ಕೋಡು ರಸ್ತೆ ಅಭಿವೃದ್ಧಿ ಟೂ ಪಾಯಿಂಟ್ ಟೂ ಟೂ ನೂರ ತೊಂಬತ್ತೆಂಟು ಪಾಯಿಂಟ್ ಸಿಕ್ಸ್ ಜೀರೋ ಕೋಟಿ. ಒಟ್ಟು ಕಟ್ಟಬೆಲ್ತೂರು ಹರೆಗೋಡು ರಸ್ತೆ ಅಭಿವೃದ್ಧಿ ಒನ್ ಪಾಯಿಂಟ್ ಟೂ ತ್ರೀ ನೂರ ಮೂವತ್ತು ಪಾಯಿಂಟ್ ಫೈವ್ ಜೀರೋ. ಹಟ್ಟಿಯಂಗಡಿ ಕನ್ಯಾಣ ಕೂಡ್ಲುಗುಡ್ಡೆ ರಸ್ತೆ ಅಭಿವೃದ್ಧಿ ನೂರ ನಾಲ್ಕು ಪಾಯಿಂಟ್ ತೊಂಬತ್ತು ಲಕ್ಷ. ಎರುಕೋಣೆ ಕೆಳಮನೆ ಆಲದಗದ್ದೆ ರಸ್ತೆ ಅಭಿವೃದ್ಧಿ ಎರಡು ಕಿಲೋಮೀಟರ್ ಇನ್ನೂರ ಮೂವತ್ತೆರಡು ಪಾಯಿಂಟ್ ನೈನ್ ಜೀರೋ ಲಕ್ಷ. ಭಗತ್ ನಗರದಿಂದ ಕಂಚಕೋಡು ಕೊಡಪಾಡಿ ರಸ್ತೆ ಅಭಿವೃದ್ಧಿ ಒನ್ ಪಾಯಿಂಟ್ ಜೀರೋ ಟು ನೂರ ಮೂವತ್ತೈದು ಪಾಯಿಂಟ್ ಏಟ್ ಜೀರೋ ಲಕ್ಷ. ಅದೇ ರೀತಿ ಮಾರಣಕಟ್ಟೆ ನೈಕಂಬಳಿ ಮತ್ತಿಕೋಡ್ಲು ರಸ್ತೆ ಅಭಿವೃದ್ಧಿ ಟೂ ಪಾಯಿಂಟ್ ಜೀರೋ ಫೋರ್ ನೂರ ತೊಂಬತ್ತೆಂಟು ತೊಂಬತ್ತೆರಡು ಪಾಯಿಂಟ್ ಫೈವ್ ಜೀರೋ ಲಕ್ಷ. ಮತ್ತು ಕಮಲಶಿಲೆ ಎಡಮೊಗೆ ಕೂಡು ರಸ್ತೆ ಅಭಿವೃದ್ಧಿ ಒಂದು ಕಿಲೋಮೀಟರ್ ತೊಂಬತ್ತೆಂಟು ಪಾಯಿಂಟ್ ಫೋರ್ ಜೀರೋ. ಮೊಮಾಡಿ ಚಾನ್ಕುಮ್ರಿ ರಸ್ತೆ ಅಭಿವೃದ್ಧಿ ಒನ್ ಪಾಯಿಂಟ್ ಟೂ ತ್ರೀ ನೂರ ಹದಿನೈದು ತೊಂಬತ್ತು. ಒಟ್ಟಾರೆ ಹದಿಮೂರು ಕಾಮಗಾರಿ ಈ ವರ್ಷದಲ್ಲಿ ಕೈಗೊಂಡಿದೆ. ಆದರೆ ನಾನು ಈ ನಾಲ್ಕು ವರ್ಷದಲ್ಲಿ ಹಿಂದೆ ಮೂವತ್ತೈದು ಕೋಟಿ ಪಿ ಎಮ್ ಜಿ ಸಿಯಲ್ಲಿ ಕೆಲಸ ಮಾಡಿದೆ ನಾಲ್ಕು ವರ್ಷದಲ್ಲಿ. ಈ ಬಾರಿ ಇಪ್ಪತ್ತು ಕಿಲೋಮೀಟ್ರಲ್ಲಿ ಇಪ್ಪತ್ತೆರಡು point zero one two zero lakh ಕಾಮಗಾರಿ ಪಿ ಎಮ್ ಜಿ ಸಿಯಲ್ಲಿ ಮಾಡಿದ್ದೇವೆ. ಅದರಲ್ಲೂ ವಿಶೇಷವಾಗಿ ಈ ಬಾರಿ ಒಂದು ಕೋಟಿ ಹಣ ಇವಾಗಲೇ ಎಸ್ ಸಿ ಪಿ ಮತ್ತು ಟಿ ಎಸ್ ಪಿಯಲ್ಲಿ ಒಂದು ಕೋಟಿ ಈಗ ಮತ್ತೆ ಪುನಃ ಬಂದಿದೆ. ಟೋಟಲಿ ಪಿ ಎಂ ಜೋಸಲ್ಲಿ ಈ ಬಾರಿ ಇಪ್ಪತ್ತ್ಮೂರು point zero one two zero ಕಾಮಗಾರಿ ಈ ಬಾರಿ ಈ ಕೆಲಸ ಕಾಮಗಾರಿ ಆಗ್ತದೆ. ಅದೇ ರೀತಿ ಕರ್ನಾಟಕ ನೀರಾವರಿ ನಿಗಮ ನಿಯಮಿತ ಬಹಳಷ್ಟು ದೊಡ್ಡ ಬೇಡಿಕೆ ಅಂಪಾರು, ಶಂಕರನಾರಾಯಣ, ಕವರಾಡಿ ಭಾಗದಲ್ಲಿ ಸುಮಾರು ನಾಲ್ಕೂವರೆ ಕೋಟಿ, ನಾಲ್ಕು ಕೋಟಿ ಐವತ್ತು ಲಕ್ಷ S P
ವೈಯಕ್ತಿಕ ಬಾವಿ ನಿರ್ಮಾಣಕ್ಕಾಗಿ ಹಾಗೂ ರಸ್ತೆ ಅಭಿವೃದ್ಧಿಗಾಗಿ ಕರ್ನಾಟಕ ನೀರಾವರಿ ಅಭಿವೃದ್ಧಿ ನಿಗಮದ ವರಾಹಿ ಯೋಜನೆಯಡಿಯಲ್ಲಿ ತಲಾ ನಾಲ್ಕು ಪಾಯಿಂಟ್ ಐದು ಕೋಟಿ ಅನುದಾನವನ್ನು ಕಾಯ್ದಿಡಲಾಗಿದೆ.
S C P ಮತ್ತು ಟಿ ಎಸ್ ಪಿ ಬಾವಿ ಅಲ್ಲ ಪ್ರದೀಪ್, ಬಾವಿ ಇವಾಗಲೇ ಗುದ್ಲಿ ಪೂಜಾ ದಿನಾಂಕ ಇವತ್ತು ಮಾಡ್ತಾ ಇದ್ದೇನೆ.
ಕ್ಷೇತ್ರದ ಜನರ ಅಗತ್ಯಗಳಿಗೆ ಆದ್ಯತೆ ನೀಡಿ ಲೋಕೋಪಯೋಗಿ ಇಲಾಖೆಯ ವಿವಿಧ ಅನುದಾನಗಳನ್ನು ಜೋಡಿಸಿಕೊಂಡು ಕ್ಷೇತ್ರ ವ್ಯಾಪ್ತಿಯಲ್ಲಿ ಅಂದಾಜು ಅರವತ್ತು ಕೋಟಿ ರೂಪಾಯಿ ಕಾಮಗಾರಿಗೆ ಮಂಜೂರಾತಿ ಪಡೆದುಕೊಳ್ಳಲಾಗಿದ್ದು, ಶೀಘ್ರದಲ್ಲಿಯೇ ಟೆಂಡರ್ ಪ್ರಕ್ರಿಯೆಗಳನ್ನು ಪೂರೈಸಿ ಕಾಮಗಾರಿ ಪ್ರಾರಂಭಿಸಲು ಸೂಚನೆ ನೀಡಲಾಗಿದೆ.
ಬಹಳ ದಿನದಿಂದ ಬೇಡಿಕೆ ಇರೋದು ಬಹುಶಃ ಬಹುಶಃ ಮೊಟ್ಟ ಮೊದಲ ಬಾರಿಗೆ ವೈಯಕ್ತಿಕ ಬಾವಿಯನ್ನು ಕೊಡುವಂತ ಕೆಲಸ ವರಾಹಿ ನಿಗಮದ ಮೂಲಕ ನಾವು ನಾಲ್ಕೂವರೆ ಕೋಟಿ ಹಣವನ್ನ ಇವಾಗಲೇ ತಂದು ಕೊಟ್ಟಿದ್ದೇವೆ. ಮತ್ತು ಸುಮಾರು ವರಾಹಿ ನಿಗಮದಿಂದ ಸುಮಾರು ನಾಲ್ಕು ಕೋಟಿ ರಸ್ತೆ ಅಂದ್ರೆ ಅಂಪಾರ್ ಅಲ್ಲ ಇದೆಲ್ಲ ಅಂ ಇಲ್ಲಿ ನಾಲ್ಕು ನಾಲ್ಕೂವರೆ ಕೋಟಿ ರಸ್ತೆಗೆ ನಿಗಮದಿಂದ ಇವಾಗಲೇ ಗುದ್ಲಿ ಪೂಜೆಗೆ ದಿನಾಂಕ ಟೆಂಡರ್ ಲ್ಯಾಂಡ್ ಆರ್ಮಿಗೆ ಹೋಗಿದೆ. ಅದನ್ನು ಸಹ ಗುದ್ಲಿ ಪೂಜೆ ಕೆಲಸವನ್ನ ಪೂರೈಸ್ತೇವೆ. ಮತ್ತು ಪಿ ಡಬ್ಲ್ಯೂ ಇಂದಲೂ ಸಹ ಈಗ ಬಹಳಷ್ಟು ನಾನು ಮುಂದೆ ಪತ್ರಿಕಾಗೋಷ್ಠಿಯಲ್ಲಿ ಬಿಡುಗಡೆ ಮಾಡ್ತೇನೆ. ಪುನಃ ಅರವತ್ತು ಕೋಟಿ ಈಗ ಸ್ಯಾಂಕ್ಷನ್ ಆಗಿದೆ. ಮುಂದಿನ ಅರವತ್ತು ಕೋಟಿ ಪಿ ಡಬ್ಲ್ಯೂ ಅಲ್ಲಿ ಬಂದಿದೆ. ಅದನ್ನು ಸಹ ಮುಂದಿನ ದಿನ ಕಾಮಗಾರಿ ಗುದ್ಲಿ ಪೂಜೆಗೆ ಮಾಡ್ತೇನೆ. ಇನ್ನು ಒಣಸೆ ಬೆಳ್ಳಾಳ ಮೋಟಲಿ ಸೇತುವೆ ಅಲ್ಲ, ಹೆಚ್ಚು ಮೋಟಲ್ ಸೇತುವೆ, ಕಟ್ಟುಬೇಲ್ತೂರು ರಸ್ತೆ, ಬಾಳಿಕೆರೆ ರಸ್ತೆ, ಈ ಎಲ್ಲ ಕಾಮಗಾರಿ ಪಿ ಡಬ್ಲ್ಯೂ ಇಂದ ಆಗಿದೆ. ಮೋಡಿ ಸೇತುವೆ ಸಹ ಗುದ್ಲಿ ಪೂಜೆಗೆ ದಿನಾಂಕ ಮೋಡಿ ಏಳು ಕೋಟಿಯಲ್ಲಿ ರಸ್ತೆ ನಿಗಮದಿಂದ ಏಳು ಕೋಟಿ ಹಣ ಈಗ ಬಂದಿದೆ. ಈ ಎಲ್ಲ ಅಭಿವೃದ್ಧಿ ಕೆಲಸಕ್ಕೆ ನಾವು ಹೆಚ್ಚು ಮಾಡ್ತೇವೆ. ಈಗ ಮತ್ತೆ ಪುನಃ ಆರ್ ಡಿ ಪಿ ಆರ್ ಇಂದ ಆರ್ ಡಿ ಪಿ ಆರ್ ಇಂದ ಹತ್ತು ಕೋಟಿ ಹಣ ಹಣ ಸ್ಯಾಂಕ್ಷನ್ ಆಗಿ ಬಂದಿದೆ. ಅನುದಾನದಲ್ಲಿ ಅಡವಿಗಿದೆ, ಮಹಾವಿಷ್ಣು ದೇವಸ್ಥಾನಕ್ಕಿದೆ, ಶಾನಾಪುರ ರಸ್ತೆಗಿದೆ ಮತ್ತು ಬಡಕೆರೆ ಕೋಣಕಿ ಬಡಕೆರೆ ರಸ್ತೆಗಿದೆ. ಬ್ಯಾಂಕ್ ಸ್ಕೀಮಿಂದ ಹೊಸ ಟೆಕ್ನಾಲಜಿ ಮೂಲಕ ಸಮುದ್ರ ಕಾಯಂ ತಡೆಗೋಡೆ ನೂರ ಎರಡು ಕೋಟಿ ಓಲ್ಡ್ ವರ್ಲ್ಡ್ ಬ್ಯಾಂಕ್ ಸ್ಕೀಮಿಂದ ಬಂದಿದೆ, ಟೆಂಡರ್ ಆಗಿದೆ. ಮೆಡಿಕಲ್ ಬಂದರ್ ಇವಾಗ ತೊಂಬತ್ತಾರು ಪಾಯಿಂಟ್ ಫೈವ್ ಜೀರೋ ಕೋಟಿಯಲ್ಲಿ ಮೆಡಿಕಲ್ ಬಂದರ್ ಪ್ರಸ್ತಾವನೆ ಹೋಗಿದೆ. ಬಹುಶಃ ಅದನ್ನ ಯೋಜನಾ ಯೋಜನಾ ಗಾತ್ರ ವಿಭಾಗದ ಅನುಮತಿ ಸಿಕ್ಕಿದ್ರೆ ಅದನ್ನ ಕ್ಯಾಬಿನೆಟ್ ತಗೊಂಡೋಗಿ ಆ ಮೆಡಿಕಲ್ ಬಂದರು ಸಹ ಮುಂದಿನ ದಿನ ಅಭಿವೃದ್ಧಿ ಪಡಿಸುವಂತ ಕೆಲಸವನ್ನ ನಾನು ನಮ್ಮ ಸರ್ಕಾರದ ಮೂಲಕ ಮಾಡ್ತಾ ಇದ್ದೇನೆ. ಟೋಟಲಿ ಇಡೀ ಕ್ಷೇತ್ರದಲ್ಲಿ ಒಂದು ಹೊಸ ರೀತಿಯಲ್ಲಿ ಅಭಿವೃದ್ಧಿ ಕೆಲಸಕ್ಕೆ ಈ ಬಾರಿ ಸಿದ್ದರಾಮಯ್ಯನವರ ಕೊಡುಗೆ ಬಹಳ ದೊಡ್ಡದಿದೆ. ಆ ಅಭಿವೃದ್ಧಿ ಕೆಲಸ ನಾವು ಮಾಡಿದ್ದೇವೆ ಅನ್ನೋ ಆತ್ಮವಿಶ್ವಾಸವನ್ನ ವ್ಯಕ್ತಪಡಿಸ್ತೇವೆ. ಈಗ ಮಾರ್ಸಮಿ ಸೇತುವೆಯಲ್ಲಿ ಅಲ್ಲಿ ಒಂದು ಐದು ಮನೆ ಜಾಗ ಎಕ್ವೈರ್ ಮಾಡಿದ್ದಕ್ಕೆ ಅವರಿಗೆ ಪೇಮೆಂಟ್ ಆಗಿಲ್ಲ. ಅದು ಇನ್ನೊಂದು ವಾರದೊಳಗೆ ಪೇಮೆಂಟ್ ಸರ್ಕಾರದಿಂದ, ರಾಜ್ಯ ಸರ್ಕಾರದಿಂದ ಆರ್ಡರ್ ಬಂದ ತಕ್ಷಣ ಮಂತ್ರಿಗಳೇ ಸ್ವತಃ ಅವರು ಇಲ್ಲಿಗೆ ಬರ್ಬೇಕಂತ ಹೇಳ್ಕೊಂಡು ನಾವೇ ಉಸ್ತುವಾರಿ ಸಚಿವರಿಂದ ಮಾಡ್ಬೇಕಂತ ಎಣಿಸ್ಕೊಂಡಿದ್ದಾರೆ. ಐದು ಇಪ್ಪತ್ತು ದಿನ ಅಧಿವೇಶನ ಮುಗಿದ ತಕ್ಷಣ ಸ್ವತಃ ಮಂತ್ರಿಗಳೇ ಬಂದು ಅದನ್ನು ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಇವತ್ತು ಉಡುಪಿ ಜಿಲ್ಲೆಯಲ್ಲಿ ನಾನು K S R T C ಅಧ್ಯಕ್ಷರಾದ ಮೇಲೆ ಸುಮಾರು ಆಗುಂಬೆ, ತೀರ್ಥಹಳ್ಳಿ, ಶಿವಮೊಗ್ಗಕ್ಕೆ ಹತ್ತು ಬಸ್ಸನ್ನ ನಗರ ಸಾರಿಗೆ ಮೂಲಕ ಇವತ್ತು ಇವಾಗ ಕೊಟ್ಟಿದ್ದೇವೆ.
ರಾಜ್ಯ ರಸ್ತೆ ಸಾರಿಗೆ ಅಭಿವೃದ್ಧಿ ನಿಗಮದ ಅಧ್ಯಕ್ಷನಾಗಿ ಅಧಿಕಾರ ವಹಿಸಿಕೊಂಡ ಬಳಿಕ ನಿಗಮವನ್ನು ಅಭಿವೃದ್ಧಿಪಡಿಸಲು ಸಾಕಷ್ಟು ಯೋಜನೆಗಳನ್ನು ಹಾಕಿಕೊಳ್ಳಲಾಗಿದೆ. ಉಡುಪಿ ಜಿಲ್ಲೆಯ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳ ಹಾಗೂ ಸಾಮಾನ್ಯ ನಾಗರಿಕರ ಅವಶ್ಯಕತೆಗಳಿಗೆ ಅನುಗುಣವಾಗಿ ಹಲವು ಬಸ್ಸುಗಳನ್ನು ಹಾಕಲಾಗಿದೆ.
ಮತ್ತೆ ಉಡುಪಿಯಲ್ಲಿ ಬೇರೆ ಬೇರೆ ಭಾಗಕ್ಕೆ ಬಸ್ ಕೊಟ್ಟಿದ್ದೇವೆ. ಅದೇ ರೀತಿ ನನ್ನ ಕ್ಷೇತ್ರದಲ್ಲೂ ಸಹ ಬೇರೆ ಭಾಗ ಬಸ್ ಈಗ ಹೊಸ ಪರ್ಮಿಟ್ ಈಗ ಇವತ್ತು ಹಾಕಿದ್ದೇವೆ.
ಜನರ ಬೇಡಿಕೆಗೆ ಅನುಗುಣವಾಗಿ ಇನ್ನಷ್ಟು ಪರವಾನಗಿಗಾಗಿ ಅರ್ಜಿ ಸಲ್ಲಿಸಲಾಗಿದೆ ಎಂದು ಈ ಸಂದರ್ಭದಲ್ಲಿ ಶಾಸಕರು ಹೇಳಿದರು.
ಒಂದು ಹೇರೂರು ಮೂಲಕ ಕೊಲ್ಲೂರಲ್ಲ, ಹೇರೂರು ಕೊಲ್ಲೂರು ಮೂಲಕ ಕುಂದಾಪುರಕ್ಕೆ, ಇನ್ನೊಂದು ಕಾಲ್ತೋಡು ಬಿಜೂರು ಮೂಲಕ ಕುಂದಾಪುರಕ್ಕೆ, ತಾರಪತಿ ತಾರಪತಿಯಿಂದ ಕುಂದಾಪುರಕ್ಕೆ, ಮತ್ತೆ ಕೋಡಿ ಕುಂದಾಪುರದಿಂದ ಕೋಡಿ ಹೋಗುವಂಥ ರೂಟನ್ನು ಪರ್ಮಿಟ್ ಇವತ್ತು ಹಾಕಿದ್ದೇವೆ. ಇನ್ನು ಶಂಕರನಾರಾಯಣ ಕಾಲೇಜ್ ಮುಖಾಂತರ, ಹಾಲಾಡಿ ಮುಖಾಂತರ ಹೊಸ ಪರ್ಮಿಟ್ ಕೇಳಿದೆ, ಅಲ್ಲಿಗೆ ಹಾಕ್ಬೇಕಂತ ಇದೆ. ಮತ್ತು ಕಾವರಾಡಿ ಕಂಡ್ಲೂರು ಮೂಲಕ, ಅಂಪಾರ್ ಮೂಲಕ ಹೊಸ ನೇರ್ಲಕಟ್ಟೆ ಮೂಲಕ ಇವತ್ತು ಹೊಸ ಬಸ್ಸನ್ನು ಹಾಕ್ಲಿಕ್ಕೆ ತೀರ್ಮಾನ ತಗೊಂಡಿದ್ದೇವೆ. ಮೋಡಿ ತ್ರಾಸಿ ಸಹ ಹೊಸ ಪರ್ಮಿಟ್ ಈಗ ರೂಟ್ ಕುಂದಾಪುರ ರೂಟ್ ಸಮೀಕ್ಷೆ ಆಗಿದೆ, ಅದಕ್ಕೂ ಸಹ ಬಸ್ಸನ್ನು ಹಾಕೊಂಡು ತೀರ್ಮಾನ ತಗೊಂಡಿದ್ದೇನೆ. ಪರ್ಮಿಟ್ ಬಂದ ತಕ್ಷಣ ಬಸ್ ಈಗ ನೂರು ಹೊಸ ಬಸ್ ಬರ್ತಾ ಇದೆ. ಆ ಸಂಪೂರ್ಣವಾಗಿ ಈ ಭಾಗದ K S R T C ಮೂಲಕ ಗ್ರಾಮೀಣ ಶಾಲೆ ಮಕ್ಕಳಿಗೋಸ್ಕರ, ಶಾಲೆ ಮಕ್ಕಳಿಗೋಸ್ಕರ ಈ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ಮಂಗಳೂರು ರೈಲ್ವೆ ಸ್ಟೇಷನ್ನಿಂದ ಕೊಲ್ಲೂರಿಗೆ, ಅದೇ ರೀತಿ ವಿಮಾನ ನಿಲ್ದಾಣದಿಂದ ಭಟ್ಕಳಕ್ಕೆ ಈ ಎರಡು ಪರ್ಮಿಟನ್ನು ಕೇಳಿದ್ದು. ಅದು ಪರ್ಮಿಟ್ ಬಂದರೆ ಹೊಸ ವಜ್ರ ಅಂತ ಒಂದು ಸಣ್ಣ ಓಲುವ ವಜ್ರ ಅಂತ ಬರ್ತಾ ಇದೆ. ಆ ಬಸ್ ಬೇಡಿಕೆ ಇಟ್ಟಿದ್ದೇನೆ. ಅದು ಬಂದರೆ ಕೊಲ್ಲೂರಿಗೆ ಹೋಗ್ಲಿಕ್ಕೂ ಮತ್ತು ಇಲ್ಲಿಗೆ ಹೋಗ್ಲಿಕ್ಕೂ ಆ ವಜ್ರ ಬಸ್ಸನ್ನು ಹಾಕುವಂಥ ಕೆಲಸ ನಾನು ಕೈಗೆತ್ತಿಕೊಳ್ತೇನೆ. ಅದು ಬಂದ ತಕ್ಷಣ, ಪರ್ಮಿಟ್ ಬಂದ ತಕ್ಷಣ ಅಲ್ಲಿ ಒಂದು ಸಮೀಕ್ಷೆ ಮಾಡಿದೆ. ಏರ್ಪೋರ್ಟ್ ಅವರೊಟ್ಟಿಗೆ ಒಂದು ಕೆ ಎಸ್ ಆರ್ ಟಿ ಸಿಯಿಂದ ಮೀಟಿಂಗ್ ಮಾಡಿ ಈಗಾಗಲೇ ಮಾಡಿದ್ದಾರೆ. ಅವ್ರು ಯಾವ ಟೈಮಿಗೆ ಬಸ್ ಬೇಕಂತ ನಮ್ಗೆ ಹೇಳ್ತಾರೆ. ಆ ಲೆಕ್ಕದಲ್ಲಿ ಆ ಬಸ್ಸನ್ನು ನಾವು ಅಲ್ಲಿಂದ ಪ್ರಾರಂಭ ಮಾಡ್ತೇವೆ. ಕರಾವಳಿ ಜಂಕ್ಷನ್ ಹತ್ರ ಒಂದ್ ಎಕರೆ ಚಿಲ್ಲರೆ ಜಾಗ K S R T C ಜಾಗ ಇದೆ. ಮೂವತ್ತೈದು ಕೋಟಿ ವೆಚ್ಚದ, ಅದರಲ್ಲಿ ಸುಮಾರು ಒಂದೇ ಬಾರಿ ಇಪ್ಪತ್ತೆಂಟು ಬಸ್ಸು ನಿಲ್ಲುತ್ತದೆ ಒಂದೇ ಬಾರಿ. ಬೈಂದೂರಲ್ಲಿ K S R T C depot ಮತ್ತೆ ಬಸ್ ಸ್ಟ್ಯಾಂಡ್ ಹತ್ತು ಕೋಟಿ ವೆಚ್ಚದಲ್ಲಿ.
ಸುಮಾರು ಹತ್ತು ಕೋಟಿ ವೆಚ್ಚದಲ್ಲಿ ಈಗ ಹಣ ಕಾಯ್ದಿರಿಸಿ ಆಗಿದೆ. ಜಿಲ್ಲಾಧಿಕಾರಿಗಳು ಆ ಪ್ರಸ್ತಾವನೆಯನ್ನು ಮೈಸೂರು ಡಿವಿಷನ್ಗೆ ಕಳಿಸಿಕೊಟ್ಟಿದ್ದಾರೆ. ಇನ್ನೊಂದು ವಾರದೊಳಗೆ ಮೈಸೂರು ಡಿವಿಷನಿಂದ ಬೆಂಗಳೂರಿಗೆ ತಕೊಂಡೋಗಿ ಕ್ಯಾಬಿನೆಟಲ್ಲಿ ಇಟ್ಟು ಅದನ್ನು ಜಾಗವನ್ನು K S R T C ಕೊಟ್ಟ ತಕ್ಷಣ ಈ ಗುದ್ಲಿ ಪೂಜೆಗೆ ಎರಡೂ ಗುದ್ಲಿ ಪೂಜೆಗಳನ್ನು ನಾವು ಉಸ್ತುವಾರಿ ಮಂತ್ರಿ ಒಟ್ಟಿಗೆ ಗುದ್ಲಿ ಪೂಜೆಯನ್ನು ನೆರವೇರಿಸ್ತೇವೆ. ಗಂಗೋಳಿಯಿಂದ ಶಿರೂರು ತನಕ ಸುನಾಮಿ ರೋಡ್ ಬ್ಯಾಂಕ್ ಸ್ಕೀಮ್ ಈಗ ಟೆಂಡರ್ ಮೂರು ಪ್ಯಾಕೇಜ್ ಆಗಿ ಟೆಂಡರಿಗೆ ಹೋಗ್ತಾ ಇದೆ.
ಇನ್ನು ಕರಾವಳಿ ಜಿಲ್ಲೆಗೆ ನೀಡುವ ಸುನಾಮಿ ಪ್ಯಾಕೇಜಿನಲ್ಲಿ ಮೂರು ಪ್ಯಾಕೇಜ್ಗಳು ಬೈಂದೂರು ಕ್ಷೇತ್ರಕ್ಕೆ ದೊರಕಿದ್ದು, ಅಂದಾಜು ಹನ್ನೆರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾಮಗಾರಿಯನ್ನು ಕೈಗೆತ್ತಿಕೊಳ್ಳಲಾಗುವುದು.
ಮೂರು ಪ್ಯಾಕೇಜು ಸಹ ಕರಾವಳಿ ಭಾಗದ ಅತ್ಯಂತ ಕೋಡೇರಿ, ತ ಮಡಿಕಲ್ ಕಡೆಗೆ ಶಿರೂರು ಕರಾವಳಿ, ಶಿರೂರು ಅಳವೆಕೋಡಿ, ಅಳವೆಗದ್ದೆ, ಅದೇ ರೀತಿ ಗಂಗೊಳ್ಳಿ, ಗುಜ್ಜಾಡಿ, ಅಲ್ಲ ಮರವಂತೆ, ಮರವಂತೆ ಅಲ್ಲಿ ಅದು ಸಂಪೂರ್ಣ ಸುನಾಮಿಯಲ್ಲಿ ಈಗ ಕಾಮಗಾರಿ ಟೆಂಡರ್ ಆಗ್ತದೆ. ನೀವು ತುಲನೆ ಮಾಡಿ ಶಾಸಕರ ಅನುದಾನ, ಶಾಸಕರ ಕಾಲದಲ್ಲಿ ಎಷ್ಟು ಅನುದಾನ, ನಾನು ನನ್ನ ಅನುದಾನ ಅಲ್ಲದೆ ಎಕ್ಸ್ಟ್ರಾ ಅನುದಾನ ಎಷ್ಟು ತರಿಸಿದ್ದೇನೆ ನನ್ನ ಹಳ್ಳಿ ಹಳ್ಳಿಯಲ್ಲಿ ಕಾಂಕ್ರೀಟ್ ರಸ್ತೆ ಆಗ್ತಾಯಿದೆ. ಅದೆಲ್ಲ ಸ್ವಪ್ರಯತ್ನದಿಂದ ಇವತ್ತು ಅನುದಾನ ತರುವಂಥ ಕೆಲಸ ಆಗಿದೆ. ಅದಕ್ಕೆ ಎಲ್ಲ ಸಚಿವರು ನನಗೆ ಸಹಕಾರ ಕೊಟ್ಟಿದ್ದಾರೆ. ನಮ್ಮ ಸರ್ಕಾರ ತಾಲೂಕಿನ ಎಲ್ಲ ವ್ಯವಸ್ಥೆ ಖಾಲಿ ಕೋರ್ಟ್ ತಾಲೂಕು ಪಂಚಾಯತ್ ಎರಡು ಹಾಗೂ ಬಾಕಿ ಇದೆ. ಅದನ್ನು ನಾನು ಮೊನ್ನೆ ಹೋಗಿ ಮಂತ್ರಿಗಳ ಹತ್ರ ಮಾತಾಡಿದ್ದೇನೆ. ಅದನ್ನು ಅನುಮತಿ ಆದರೆ ಅದರಲ್ಲಿ ವಂಡ್ಸೆ ಹೋಬಳಿ ಕುಂದಾಪುರ ಸೇರಿದೆ, ಬೈಂದೂರು ಹೋಬಳಿ ಮಾತ್ರ ತಾಲೂಕಾಗಿ ಈಗ ರೂಪುಗೊಂಡಿದೆ. ಬೈಂದೂರು ಹೋಬಳಿಗೆ ಒಂದು ತಾಲೂಕು, ವಂಡ್ಸೆ ಹೋಬಳಿ ಕುಂದಾಪುರದೊಟ್ಟಿಗಿದೆ. ಮತ್ತು ನಾವು ಹೋಬಳಿ ಎಕ್ಸ್ಟ್ರಾ ಮಾಡಲಿಕ್ಕೆ ಪ್ರಸ್ತಾವನೆ ಕಳಿಸಿದ್ದೇವೆ ಈಗ.